ಇಲ್ಲಿ ಬಂದಿರೋ ಪತ್ರಕರ್ತರಿಗೆ ಮಾಧ್ಯಮದವ್ರಿಗೆ ಈ ಕಾರ್ಯಕ್ರಮನ ವೀಕ್ಷಿಸ್ತಿರೋ ಎಲ್ಲ ತಾಯಂದರಿಗೆ ಎಸ್ಪೆಷಲಿ ನನ್ನ ಬಿ ಐ ಪಿ ಎಲ್ರಿಗೂ ನಮಸ್ಕಾರ ಕೆ ಡಿ ಅಂದ್ರೆ ಎಕ್ಸ್ಪ್ಯಾನ್ಶನ್ ಕಾಳಿದಾಸ ಈ ಸಿನಿಮಾದಲ್ಲಿ ಕಾಳಿದಾಸ ನಾನೇ ಈ ಪಾತ್ರ ಕೊಟ್ಟಂತ ನಮ್ಮ ಡೈರೆಕ್ಟರ್ ಅಂದ್ರೆ ಪ್ರೇಮಣ್ಣ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಇಲ್ಲ ಪ್ರೇಮಣ್ಣನ ಹತ್ರ ಒಂದ್ಸರಿ ಮಾತಾಡೋಣ ಯಾಕೆಂದ್ರೆ ಮೊನ್ನೆ ಮೀಟ್ ಆಗಿದ್ದೆ ಅವ್ರ ಅವರು ಎಕ್ಸಿಕ್ಯೂಷನ್ ಸೂಪರ್ ಆಗಿರುತ್ತೆ ಪ್ರೇಮ್ ಸರ್ ಜೊತೆನೇ ಮಾಡೋಣ ಸರ್ ಅಂತೆ ಗಾಡ್ಸ್ ಕ್ರೇಸ್ ಎಲ್ಲ ಥಿಂಕಿಂಗ್ ಒಂದೇ ಆಗಿರೋದ್ರಿಂದ ಸಿನಿಮಾ ಟೇಕ್ ಆಫ್ ಆಯ್ತು ನನಗೆ ಯಾವಾಗಲೂ ಒಂದು ಭಯ ಇತ್ತು ಯಾಕೆಂದ್ರೆ ಡೈರೆಕ್ಟರ್ ತುಂಬಾನೇ ಕಲ್ಟು ನಮ್ಮ ಆಡಿಯನ್ಸ್ ಪಲ್ಸ್ ತುಂಬಾನೇ ಚೆನ್ನಾಗಿ ತಿಳ್ಕೊಂಡಿರುವಂತಹ ನಿರ್ದೇಶಕರು ಅಂಡ್ ಆಲ್ಸೋ ಈಸ್ ಅ ಸೀನಿಯರ್ ಡೈರೆಕ್ಟರ್ ಬಟ್ ನಾನು ಸೆಟ್ ಹೋದಾಗ ವಾಸ್ ಟೀಚರ್ ಆಕ್ಚುಲಿ ಅವ್ರ ಕ್ಯಾರೆಕ್ಟರ್ ಹೇಗಿರ್ಬೇಕು ಅನ್ನೋದು ಅವ್ರು ಅವರು ಗೊತ್ತು ಹಿ ಯೂಸ್ ಟು ಎನ್ ಅನ್ಆಕ್ಟ್ ನನಗೆ ತುಂಬಾ ಈಸಿ ಆಯ್ತು ಪ್ರತಿಯೊಬ್ರು ಕಲಾವಿದ್ರಿಗೂ ಈ ತರ ಡೈರೆಕ್ಟರ್ ಸಿಗ್ಬೇಕು ಆಕ್ಚುಲಿ ಏನಕ್ಕೆ ಅಂದ್ರೆ ಆಕ್ಟ್ ಮಾಡಿ ತೋರಿಸ್ತಾರೆ ಮಲಯ ಆಕ್ಟ್ ಮಾಡಿ ಹಿಂಗೇ ಬೇಕು ನನ್ಗೆ ಹಿಂಗೇ ಬೇಕು ಮಗನ ಬಾಡಿ ಲ್ಯಾಂಗ್ವೇಜ್ ಬಾಡಿ ಲ್ಯಾಂಗ್ವೇಜ್ ಅಂತ ಆಲ್ಸೋ ಎಕ್ಸ್ಟ್ರಾ ಶಾರ್ಟ್ಸ್ ತೆಗಲ್ಲ ಕಾಂಪೋಸಿಷನ್ಸ್ ಇರುತ್ತೆ ನೀಟಾಗಿ ಶಾರ್ಟ್ ಡಿವಿಷನ್ಸ್ ಇರುತ್ತೆ ಟೀಮ್ ವರ್ಕ್ ತುಂಬಾನೇ ಚೆನ್ನಾಗಿದೆ ವೆರಿ ಹ್ಯಾಪಿ ಟು ವರ್ಕ್ ವಿತ್ ಪ್ರೇಮ್ ಆಲ್ಸೋ ಇವತ್ತು ಕೂತಿರೋ ಉದ್ದೇಶ ಬಂದು ಬಿಕಾಸ್ ಆಫ್ ಆಡಿಯೋ ಆನಂದ್ ಆಡಿಯೋ ನಾನು ಶ್ಯಾಮ್ ಸರ್ಗು ನನಗೂ ಹೆಂಗೆ ಸಂಬಂಧ ಅಂದ್ರೆ ನಮಗೆ ಅದ್ದೂರಿಯಲ್ಲಿ ಫಸ್ಟ್ ಆಡಿಯೋ ತಗೊಂಡಿದ್ದೆ ಶ್ಯಾಮ್ ಸರ್ ಆಗ ಹೊಸ್ಬ್ರದ್ ಯಾರು ಆಗ ಆನಂದ್ ಆಡಿಯೋ ತಗೊಂಡ್ರು ನಾನು ಒಂದು ಇನ್ಸಿಡೆಂಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಫಸ್ಟ್ ಹೀರೋ ಅಲ್ವಾ ಅಂದ್ಬಿಟ್ಟು ಒಂದು ಸಾವಿರ ಸಿಡಿ ಫ್ರೀ ಕೊಟ್ಟಿದ್ರು ನಾನು ಯೂಜ್ಲಿ ಏನ್ ಮಾಡ್ತಿದ್ದೆ ಅಂದ್ರೆ ಈ ಸಾವಿರ ಸಿಡಿ ಆಗ ಸಿಡಿ ಇತ್ತು ಸಿಡಿ ತಗೊಂಡೋಗಿ ತಕ್ಷಣ ಬಸ್ ಸ್ಟ್ಯಾಂಡ್ ಎಲ್ಲ ಹೋಗಿ ಫ್ರೆಂಡ್ಸ್ ನೆಲ್ಲ ಕರ್ಕೊಂಡು ಹೋಗಿ ಮಚ್ಚ ಆ ಬಸ್ವರ್ಗುಟ್ಬಿಡು ಈ ಬಸ್ವ್ರಿಗು ಕೊಟ್ಬಿಡು ಈ ಆಟೋದವ್ರ್ ಕೊಟ್ಬಿಡೋಣ ಅಂತ ಪ್ರತಿ ಪ್ರತಿಯೊಂದು ಇಮಿಡಿಯೇಟ್ ಆಗಿ ಒಂದ್ ಎರಡು ದಿವಸದಲ್ಲೇ ಸಾವಿರ ಸಿಡಿ ಆಗೋಯ್ತು ತಿರ್ಗಾ ಫ್ರೆಂಡ್ಸ್ ಹತ್ರ ಎಲ್ಲ ಕೇಳಿ ಒಂದ್ ಏಟಿ ತೌಸಂಡ್ ಈಗ ಅಡ್ಜಸ್ಟ್ ಮಾಡಿ ತಿರ್ಗಾ ಹೋದ್ರೆ ಅವ್ರೊಂದ್ ಎರಡ್ ಮೂರ್ ಸರಿ ತೌಸಂಡ್ ತೌಸಂಡ್ ಸಿಟೀಸ್ ಕೊಟ್ಟಾದ್ಮ ತಿರ್ಗಿ ಕರೆದ್ರು ಏನು ಒಂದ್ ದುಡ್ಡು ಅನ್ಸುತ್ತಾ ಇದೀರಾ ಏನ್ ತಲೆ ಕೆಟ್ಸ್ಕೊಬೇಡಿ ತಗೊಳ್ಳಿ ತೌಸಂಡ್ ಸಿಟಿ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು ಸೊ ಆ ರೀತಿ ಸಪೋರ್ಟ್ ಮಾಡಿದಂತ ಶ್ಯಾಮ್ ಸರ್ ಮತ್ತೆ ಆನಂದ ಅವರು ಆನಂದ್ ಆಡಿಯೋ ಕಂಪನಿ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ನನ್ನ ಫಸ್ಟ್ ಸಿನಿಮಾ ಅದ್ದೂರಿ ಸಿನಿಮಾ ಬಜೆಟ್ ಬಂದು ನಾಲ್ಕು ಕೋಟಿ ಇನ್ಕ್ಲೂಡಿಂಗ್ ಪ್ರಿಂಟ್ ಅಂಡ್ ಮೀಡಿಯಾ ಅಂದ್ರೆ ಪಬ್ಲಿಸಿಟಿ ಎಲ್ಲ ಸೇರಿ ಇವತ್ತು ಆಡಿಯೋನೆ ಅದ್ರ ನಾಲ್ಕರಷ್ಟು ಅಂದ್ರೆ ಹದಿನೇಳು ಮುಕ್ಕಾ ಕೊಟ್ಟಿಗೆ ಹೋಗಿದೆ ಅಂದ್ರೆ ವೆರಿ ವೆರಿ ಆಲ್ಸೋ ಈ ಎಲ್ಲರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಎಸ್ಪೆಷಲಿ ಪ್ರೇಮಣ್ಣ ಅಂಡ್ ಆಲ್ಸೋ ವೆಂಕಟ್ ಸರ್ಗೆ ಥ್ಯಾಂಕ್ಸ್ ಫಾರ್ ದಿ ಆಪರ್ಚುನಿಟಿ ಅಂಡ್ ಹಾಸ್ಪಿಟ್ಲಲ್ಲಿದ್ದರೂ ಕೂಡ ಪಾಪ ಕಂಪೋಸ್ ಮಾಡಿರೋ ನಮ್ಮ ಅರ್ಜುನ್ ಸರ್ಗೆ ಥ್ಯಾಂಕ್ ಯು ಫಸ್ಟ್ ಟೈಮ್ ನಾವಿಬ್ರು ಆ್ಯಕ್ಚುಲಿ ವರ್ಕ್ ಮಾಡ್ತಾ ಇರೋದು ದಿಸ್ ಕೆ ಡಿ ಮೂವಿ ಇಸ್ ಎಂಟೈರ್ಲಿ ಪ್ರೇಮ ಮೂವಿ ಅವ್ರ ವಿಷನು ಅವರ ಡ್ರೀಮು ಮತ್ತೆ ಅವರ ಎಕ್ಸಿಕ್ಯೂಷನ್ ಆಲ್ಸೋ ನಮ್ಮ ನಮ್ಮ ಡಿ ಡಿ ಒ ಒ ಪಿ ಪಿ ಅವರು ನಿಮಗೆ ಇಟ್ ವಿಲ್ ಬಿ ಟ್ರೀಟ್ ಫಾರ್ ಶೋರ್ ನಾವು ಹೊಸ ವಾಲ್ಕನೋ ವಿಲಿಯಮ್ಸ್ ಅಂತ ಯಾಕೆಂದರೆ ಲೈಟ್ಸ್ ಏನು ಇರಲಿಲ್ಲ ಅಷ್ಟು ಲೈಟ್ಸ್ ಇರುತ್ತೆ ನಿಮಗೆ ನಿಜವಾಗ್ಲೂ ಇಡೀ ಎಂಟೈರ್ ಸಿಟಿನೇ ಕ್ರಿಯೇಟ್ ಮಾಡಿದ್ರೆ ಒಂದು ಬೆಂಗಳೂರಿಗೆ ಇನ್ನೊಂದು ಮಾಡಿ ಇಟ್ಬಿಟ್ಟಿದ್ರೆ ಟೌನ್ ಹಾಲ್ ಅಷ್ಟೇ ಸೇಮ್ ಮೆಷರ್ಮೆಂಟ್ ನಿಮ್ಗೆ ಆಲ್ಮೋಸ್ಟ್ ಏನೇ ಪರವಾಗಿಲ್ಲ ಮಾಡೋ ಇಲ್ಲಿ ಬೇಡ ಸೊ ಥ್ಯಾಂಕ್ ಯು ಸೋ ಮಚ್ ಆಗ್ಲೇ ಹೇಳಿದಂಗೆ ಹತ್ತಾರನೇ ತಾರೀಕು ಆಗಸ್ಟ್ ಸಿಕ್ಸ್ಟೀನ್ತ್ ಒಂದು ಫಸ್ಟ್ ಲುಕ್ ಟೀಸರ್ ಬರುತ್ತೆ ಫಾಲೋಡ್ ಅಪ್ ಒಂದು ಸಾಂಗ್ ಸಾಂಗ್ ಇಪ್ಪತ್ತ ನಾಲ್ಕನೇ ತಾರೀಕು ಸಾಂಗ್ ಬರುತ್ತೆ ಸೊ ನಾನು ತುಂಬಾ ಎಕ್ಸೈಟ್ ಆಗಿದ್ದೇನೆ ಯಾಕೆಂದ್ರೆ ಫಸ್ಟ್ ಸಾಂಗ್ ಕೊರಿಯಾಗ್ರಾಫ್ ಮಾಡಿದ್ದು ಮೋಹನ್ ಮಾಸ್ಟರ್ ಸಾಂಗ್ಸ್ಗಳೆಲ್ಲ ನಡೀತಾ ಇದೆ ನನಗೆ ಇದು ಇಟ್ ಈಸ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಲ್ ಟುಗೆದರ್ ಏಕೆಂದ್ರೆ ತಂದೆ ತಾಯಿ ನಾನು ನೋಡಿದ ತಕ್ಷಣ ಹಿಂಗಿದ್ಯಾ ಅಂದರು ನಮ್ಮ ತಂದೆ ಏಯ್ ನಾನು ಹಿಂಗ್ಲಿಕ್ಕಿತ್ತು ಅಂದ್ರು ಎಲ್ಲಾರ್ ಕಡೆಯಿಂದ ಪಾಸಿಟಿವ್ ನೋಟ್ ಅಂತೂ ಇದು ಒಂದು ಪಾಸಿಟಿವ್ ವೈಬ್ಸ್ ಇದೆ ಇನ್ನು ಇಟ್ ಇಸ್ ಜಸ್ಟ್ ಬಿಗಿನಿಂಗ್ ಎಲ್ಲ ಅಪ್ಡೇಟ್ಸ್ ಮಾಡ್ಕೊಂಡು ಹೋಗ್ತೀವಿ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲರೂ ಸಪೋರ್ಟ್ ಹೀಗೆ ಇರಲಿ ಜಯ ಆಂಜನೇಯ